ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, Ohm sri Sai bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ವಶೀಕರಣದಲ್ಲಿ ಗುಪ್ತ ಮಂತ್ರ ಆಯಿತಾ. ಇದೊಂದು ಮಂತ್ರ ವೀಕ್ಷಕರೇ ಆಯಿತಾ. ಗ್ರಂಥದಲ್ಲಿ ಹುಡುಕಿಬಿಟ್ಟು ನಿಮಗೋಸ್ಕರ ನಾನು ತಂದಿರುವಂಥ ಮಂತ್ರ ವೀಕ್ಷಕರೇ. ಮಂತ್ರ ಇದು ಯಾವ ಮಂತ್ರಪ್ಪ ಅಂದರೆ, ನೀವು ಅಂದ್ಕೊಂಡಿರುವ ಕೆಲಸ ಆಗ್ತಾ ಇಲ್ಲ, ಎಲ್ಲಿ ಹೋದ್ರೂ ಲಾಸು ಲಾಸು ಆಯಿತಾ, ಲತ್ತೆ ಲತ್ತೆ, ಜೀವನನೇ ಲತ್ತೆ ಆಯಿತಾ. ಕೆಲವೊಂದು ಮಂದಿಗೆ ನಾವು ಅಂತಿರ್ತೀವಿ ಇವಾಗ ಲತ್ತೆ ನೀವು ಲತ್ತೆ ನೀನು ಅಂತಂದ್ಬಿಟ್ಟು, ಆ ಥರದಲ್ಲಿದ್ದಾಗ ಈ ಒಂದು ಮಂತ್ರವನ್ನು ಭಾರೀ ಪ್ರಮಾಣದಲ್ಲಿ ಉಪಯೋಗ ಆಗುತ್ತೆ ವೀಕ್ಷಕರೇ ಆಯಿತಾ. ಇಲ್ಲಿ ತಂತ್ರ, ಇಲ್ಲಿ ಸ್ನಾನ ಬೇಡ, ಪೂಜೆ ಬೇಡ, ಏನೂ ಬೇಡ ವೀಕ್ಷಕರೇ, ಒಂದು ಮಂತ್ರ ಸಾಕು ವೀಕ್ಷಕರೇ. ಕೇವಲ 3 ದಿನ ಈ ಮಂತ್ರವನ್ನು ಪಠಿಸಿದರೆ ಸಾಕು ವೀಕ್ಷಕರೇ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ನಿಮ್ಮ ಲೈಫ್ನಲ್ಲಿ ಪರಿಹಾರ ಆಗುತ್ತೆ. ಈ ಮಂತ್ರದ ಹೆಸರು ವೀಕ್ಷಕರೇ ವರಾಹಿ ಮಂತ್ರ ಅಂತಂದ್ಬಿಟ್ಟು ವೀಕ್ಷಕರೇ ಆಯಿತಾ. ಬನ್ನಿ ವೀಕ್ಷಕರೇ, ಈ ತಂತ್ರ ಮಾಡುವುದೇನು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ ಆಯಿತಾ. ಮೊದಲಿಗೆ ನೋಡಿ ವೀಕ್ಷಕರೇ, ನೀವು ಈ ಮಂತ್ರವನ್ನು 3 ದಿನ ಪಠಿಸಬೇಕು. ಶುಕ್ರವಾರದಿಂದ ಸ್ಟಾರ್ಟ್ ಮಾಡಬೇಕು. ಇವತ್ತು ಶುಕ್ರವಾರ ಅಂದರೆ ಇವತ್ತು ಶುಕ್ರವಾರ ಆಯಿತಾ. ಇವತ್ತಿನಿಂದ 3 ದಿವಸ, ಶನಿವಾರ ರವಿವಾರ 3 ದಿವಸ ಪಠಿಸಬೇಕು ವೀಕ್ಷಕರೇ. ಪಠಿಸಿದ ನಂತರ ಅದು ಹೇಗೆ ಪಠಿಸಬೇಕಪ್ಪ ಅಂದರೆ, ಬೆಳಗ್ಗಿನ ಜಾವ ಹಾಸಿಗೆಯಿಂದ ಎದ್ದ ತಕ್ಷಣವೇ ಈ ಒಂದು ಮಂತ್ರವನ್ನು 3 ದಿನ ಪಠಿಸಬೇಕು. ಮಂತ್ರ ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೋಂ ಹ್ರೀ ಐಂ ನಮೋ ಭಗವತಿ ವರಾಹಿ ವರಾಹಿ ವರಹಮುಖಿ ವರಹಮುಖಿ. ಈ ಒಂದು ಮಂತ್ರವನ್ನು ವೀಕ್ಷಕರೇ 3 ದಿನ ಕಂಟಿನ್ಯೂ ಆಗಿ ನೀವು ಪಠಿಸಿದರೆ ಸಾಕು ವೀಕ್ಷಕರೇ. 3 ದಿನದಲ್ಲಿ ಗುಪ್ತ ವಶೀಕರಣವಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ ಆಯಿತಾ. ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ವೀಕ್ಷಕರೇ. ನನ್ನ ಕಡೆಯಿಂದ ಪುಟ್ಟ ವಿನಂತಿ ಕೋರಿಕೆ ಏನಾದರೂ ತಿಳ್ಕೊಳ್ಳಿ ವೀಕ್ಷಕರೇ. ಇನ್ನೂ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕಾಲ್ ಮಾಡಿ. ಯಾವುದೇ ಸಮಸ್ಯೆ ಇದ್ದರೂ ಆಯಿತಾ, ಕ್ಷಣ ಮಾತ್ರದಲ್ಲೇ 12 ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ಸೂಚಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ನಮಸ್ಕಾರ, ಧನ್ಯವಾದಗಳು.